Matthew chapter 14, Peter again.
ಮತ್ತಾಯ 14ನೇ ಅಧ್ಯಾಯ. ಇಲ್ಲಿ ಮತ್ತೊಮ್ಮೆ ಪೇತ್ರನು
Another beautiful picture of faith
ನಂಬಿಕೆಯ ಮತ್ತೊಂದು ಸುಂದರವಾದ ಚಿತ್ರಣ ಇಲ್ಲಿ ಹೇಳಲಾಗಿದೆ
in the New Testament. I told you one of the pictures of faith is
ಹೊಸ ಒಡಂಬಡಿಕೆಯಲ್ಲಿ. ಈಗಾಗಲೇ ನಾನು ನಿಮಗೆ ಒಂದು ನಂಬಿಕೆಯ ಚಿತ್ರಣವನ್ನು ಹೇಳಿದ್ದೇನೆ.
the branch dependent on the tree, helplessly.
ಕೊಂಬೆಯು ಅಸಹಾಯಕತೆಯಿಂದ ಮರದ ಮೇಲೆ ಆತುಕೊಳ್ಳುವಂಥ ಒಂದು ಚಿತ್ರಣ.
Here's another beautiful picture of faith,
ಇಲ್ಲಿ ನಂಬಿಕೆಯ ಮತ್ತೊಂದು ಸುಂದರ ಚಿತ್ರಣ ಇಲ್ಲಿದೆ.
and that is, it says in Matthew 14:25,
ಅದು ಮತ್ತಾಯ 14ನೇ ಅಧ್ಯಾಯ 25ನೇ ವಚನ.
in the fourth watch of the night, Jesus came walking on the sea.
ನಾಲ್ಕನೇ ಜಾವದಲ್ಲಿ ಯೇಸು ಸ್ವಾಮಿಯು ಸಮುದ್ರದ ಮೇಲೆ ನಡೆಯುತ್ತಾ ಬರ್ತಾರೆ.
To me, this is a picture of an overcoming life.
ಇದು ನನಗೆ ಯಾವುದರ ಚಿತ್ರಣ ಅಪ್ಪ ಅಂದರೆ ಜಯಗಳಿಸುವಂಥ ಜೀವಿತದ ಚಿತ್ರಣ.
Why can't we walk on the sea? Because of the law of gravity that pulls us down.
ಯಾಕೆ ನಾವು ಸಮುದ್ರದ ಮೇಲೆ ನಡೆಯಲು ಆಗುವುದಿಲ್ಲ? ಗುರುತ್ವಾಕರ್ಷಣಾ ನಿಯಮವು ನಮ್ಮನ್ನು ಕೆಳಕ್ಕೆ ಎಳೆಯುತ್ತದೆ.
Why can't we overcome sin?
ಯಾಕೆ ನಾವು ಪಾಪವನ್ನು ಜಯಿಸಲಾಗೋಲ್ಲ?
Because the law of sin and death that pulls us down, which is exactly like the law of gravity.
ಯಾಕಂದರೆ ಪಾಪ ಮತ್ತು ಮರಣದ ನಿಯಮವು ನಮ್ಮನ್ನು ಕೆಳಕ್ಕೆ ಎಳೆಯುತ್ತದೆ. ಅದು ಗುರುತ್ವಾಕರ್ಷಣೆಯ ನಿಯಮದಂತೆಯೇ.
Wherever we go, it pulls us down, pulls us down.
ನಾವು ಎಲ್ಲೇ ಹೋದರೂ ಕೂಡ ಅದು ನಮ್ಮನ್ನು ಕೆಳಕ್ಕೆ ಎಳೆಯುತ್ತದೆ, ಕೆಳಕ್ಕೆ ಎಳೆಯುತ್ತದೆ.
Jesus overcame that, walked on the sea.
ಯೇಸು ಸ್ವಾಮಿಯು ಅದನ್ನು ಜಯಿಸಿದರು, ಸಮುದ್ರದ ಮೇಲೆ ನಡೆದರು.
But do you know the greater miracle here?
ಇಲ್ಲಿ ದೊಡ್ಡ ಮಹತ್ ಕಾರ್ಯ ಯಾವುದು ಅಂತ ನಿಮಗೆ ಗೊತ್ತಾ?
That Peter walked also.
ಪೇತ್ರನು ಕೂಡ ಸಮುದ್ರದ ಮೇಲೆ ನಡೆದನು.
I say, that's a greater, Jesus walking on the water is not such a great thing for me.
ಇದು ದೊಡ್ಡ ಸಂಗತಿ. ಇಲ್ಲಿ ಯೇಸು ಸ್ವಾಮಿಯು ಸಮುದ್ರದ ಮೇಲೆ ನಡೆಯುವಂಥದ್ದು ನನಗೆ ದೊಡ್ಡ ಸಂಗತಿ ಅಂತ ಅನ್ನಿಸೋದಿಲ್ಲ.
Boy, Peter, a guy like me,
ಪೇತ್ರನು ನನ್ನಂತೆ ಇರುವಂಥ ಮತ್ತೊಬ್ಬ ವ್ಯಕ್ತಿ.
he walks on the water. This guy was denied Jesus 3 times.
ಯೇಸು ಸ್ವಾಮಿಯನ್ನ 3 ಬಾರಿ ನಿರಾಕರಿಸಿದಂಥ ಪೇತ್ರನು ನೀರಿನ ಮೇಲೆ ನಡೆಯುವಂಥದ್ದು ಇಲ್ಲಿ.
That encourages me.
ಅದು ನನಗೆ ಪ್ರೋತ್ಸಾಹ ಕೊಡುವಂಥದ್ದು.
He said, Lord, if it's you,
ಆತನು ಹೇಳ್ತಾನೆ, ಕರ್ತರೆ, ಇದು ನೀವೇ ಆದರೆ.
verse 28, tell me to come and I'll come.
28ನೇ ವಚನ, ನೀನು ನನಗೆ ಹೇಳು ಬಾ ಅಂತ, ನಾನು ಬರ್ತೀನಿ.
I like that attitude.
ಆ ಒಂದು ಮನೋಭಾವ ನಾನು ಇಷ್ಟಪಡ್ತೇನೆ.
If the Lord can find that faith in some of us.
ಕರ್ತರಾದ ಯೇಸು ನಮ್ಮಲ್ಲಿನ ಕೆಲವರಲ್ಲಿ ಅಂತಹ ನಂಬಿಕೆಯನ್ನು ನೋಡುವಾಗ,
Lord Jesus, you came to earth
ಕರ್ತರಾದ ಯೇಸುವೆ, ನೀವು ಭೂಲೋಕಕ್ಕೆ ಬಂದಿದ್ದೀರಿ,
made like me in everything apart from sin.
ಪಾಪದಿಂದ ಹೊರತುಪಡಿಸಿ ಎಲ್ಲ ವಿಷಯದಲ್ಲೂ ನನ್ನ ಹಾಗೆ ಮಾಡಲ್ಪಟ್ಟಿದ್ದೀರಿ.
And Tempted like me,
ನನ್ನ ಹಾಗೆ ಶೋಧನೆಗೆ ಒಳಪಟ್ಟಿರಿ ಕೂಡ ನೀವು ಅದನ್ನು ಜಯಿಸಿದಿರಿ.
you overcame. Bid me to come also.
ನನ್ನನ್ನು ಕೂಡ ಬರಗೂಡಿಸುವಂತೆ ಮಾಡಿರಿ. ಅದಕ್ಕೆ ನನಗೆ ಹೇಳ್ರಿ, ಬಾ ನೀನು ಅಂತ.
Tell me to come. To step out of the security of my life and my boat and
ನನ್ನ ಜೀವಿತದ ಭದ್ರತೆ ಮತ್ತು ನಾನು ಹಡಗಿನಲ್ಲಿರುವಂಥ ಭದ್ರತೆಯಿಂದ ಹೊರಗೆ ಹೆಜ್ಜೆ ಇಡುವಂತೆ ಹೇಳ್ರಿ.
step out in faith and say, Lord, if I look to you, I can also overcome
ನಾನು ಹೊರಗೆ ಹೆಜ್ಜೆ ಇಟ್ಟು ನಂಬಿಕೆಯನ್ನು ಹೊಂದಿಕೊಂಡು ಈ ರೀತಿ ಹೇಳುವನಾಗಿರಬೇಕು, ಕರ್ತರೆ, ನಾನು ನಿಮ್ಮನ್ನು ನೋಡುವಾಗ ನಿಮ್ಮ ಹಾಗೆ ಜಯಗಳಿಸುವನಾಗ್ತೇನೆ.
the law of gravity like you did.
ಆ ಗುರುತ್ವಾಕರ್ಷಣ ಬಲ ಅಥವಾ ನಿಯಮವನ್ನು ನೀವು ಜಯಿಸಿದಂತೆ,
Like you're doing, I can do it. That's faith.
ನೀವು ಮಾಡಿದಂತೆ ನಾನು ಕೂಡ ಮಾಡುತ್ತೇನೆ. ಅದೇ ನಂಬಿಕೆ ಅಂದರೆ.
And only one out of the 12 disciples had the faith to say that.
12 ಜನ ಶಿಷ್ಯರಲ್ಲಿ ಒಬ್ಬನು ಮಾತ್ರ ಈ ರೀತಿ ಹೇಳಲು ನಂಬಿಕೆಯನ್ನು ಹೊಂದಿಕೊಂಡಿದ್ದನು.
Say, Lord, if you can do it on earth, I can do it too.
ಕರ್ತರೆ, ಇಹಲೋಕದಲ್ಲಿ ನೀವು ಈ ರೀತಿ ಮಾಡುವುದಾದರೆ ನಾನು ಕೂಡ ಮಾಡಬಲ್ಲೆ.
He did not live on earth as God, even though he was God.
ಯೇಸುಸ್ವಾಮಿಯು ಸ್ವತಃ ದೇವರೇ ಆಗಿದ್ರೂ ಕೂಡ ಭೂಲೋಕದ ಮೇಲೆ ಯೇಸುಸ್ವಾಮಿಯು ದೇವರಂತೆ ಜೀವಿಸಲಿಲ್ಲ.
He did not use his heavenly credit card when he was on earth.
ಯೇಸುಸ್ವಾಮಿಯು ಭೂಲೋಕದ ಮೇಲೆ ಇರುವಾಗ ಪರಲೋಕದ ಕ್ರೆಡಿಟ್ ಕಾರ್ಡ್ ಎಂಬುವಂಥದ್ದನ್ನು ಉಪಯೋಗಿಸಲಿಲ್ಲ.
He lived as a man,
ಅವರು ಒಬ್ಬ ಮಾನವನಾಗಿ ಜೀವಿಸಿದರು.
never using his resources as God.
ಯೇಸುಸ್ವಾಮಿಯು ಎಂದಿಗೂ ಕೂಡ ಭೂಲೋಕದಲ್ಲಿ ದೇವರು ಎಂದುಕೊಂಡು ಅದರ ಸೌಲಭ್ಯವನ್ನು ಉಪಯೋಗಿಸಿಕೊಳ್ಳಲಿಲ್ಲ.
As God, he forgave sins. As God, he accepted worship.
ಅವರು ದೇವರಾಗಿ ಪಾಪಗಳನ್ನು ಕ್ಷಮಿಸಿದರು ಮತ್ತು ಆರಾಧನೆಗಳನ್ನು ಒಪ್ಪಿಕೊಂಡರು, ಸ್ವೀಕಾರ ಮಾಡಿಕೊಂಡರು.
But he never lived and overcame sin as God. He overcame as a man.
ಆದರೆ ಅವರು ದೇವರಾಗಿದ್ದುಕೊಂಡು ಪಾಪವನ್ನು ಜಯಿಸಿ ಜೀವಿಸಲಿಲ್ಲ, ಮಾನವನಾಗಿ ಇದ್ದುಕೊಂಡು ಪಾಪವನ್ನು ಜಯಿಸಿದರು.
That's why I can say, bid me also come to you.
ಅದಕ್ಕಾಗಿ ನಾನು ಹೇಳಬಲ್ಲೆ, ಕರ್ತರೆ, ನನ್ನನ್ನು ಕೂಡ ನಿನ್ನ ಬಳಿಗೆ ಬರಗೂಡಿಸು ಎಂಬುದಾಗಿ.
Step out. I can also overcome.
ಹೊರಗೆ ಹೆಜ್ಜೆ ಇಡುವಂತೆ ಮಾಡ್ರಿ, ಹೇಳ್ರಿ, ನಾನು ಕೂಡ ಜಯಗಳಿಸುವನಾಗಿರಬೇಕು.
That's faith. And now notice what happened to Peter.
ಅದೇ ನಂಬಿಕೆ ಅಂತ ಅಂದರೆ. ಈಗ ಗಮನ ಕೊಟ್ಟು ನೋಡ್ರಿ, ಪೇತ್ರನಿಗೆ ಏನು ಆಯ್ತು ಅಂತ.
And it says, but verse 30, seeing the wind,
30ನೇ ವಚನ. ಆದರೆ ಬಲವಾದ ಗಾಳಿಯನ್ನು ಪೇತ್ರನು ನೋಡಿದಾಗ ಅವನು ಭಯಪಟ್ಟನು.
he became frightened. He took his eyes away from Jesus
ಆತನು ತನ್ನ ಕಣ್ಣುಗಳನ್ನು ಯೇಸುವಿನಿಂದ ಬೇರೆ ಕಡೆಗೆ ತಿರುಗಿಸಿಬಿಟ್ಟನು.
onto somebody else.
ಆತನು ಮತ್ತೊಬ್ಬರ ಕಡೆಗೆ ತನ್ನ ದೃಷ್ಟಿಯನ್ನು ಹಾಯಿಸಿಬಿಟ್ಟನು.
That's when you fall.
ಆಗ ಆತನು ಬಿದ್ದು ಹೋದನು. ಅದೇ ರೀತಿ ನೀವು ಕೂಡ ಬಿದ್ದು ಹೋಗುತ್ತೀರಿ.
See, so what I see here is Peter just fixing his eyes on Jesus,
ಇಲ್ಲಿ ನಾನು ಏನು ನೋಡ್ತಾ ಇದ್ದೀನಪ್ಪ ಅಂದರೆ, ಪೇತ್ರನು ಕರ್ತನ ಮೇಲೆ ತನ್ನ ದೃಷ್ಟಿಯನ್ನ ನೆಟ್ಟಿದ್ದನು. ಆಗ ತಾನೇ
walking, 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 wonderful.
ಅದ್ಭುತವಾಗಿ ನಡೀತಾ ನಡೀತಾ ನಡೀತಾನೆ ಇದ್ದನು.
The wind, the waves, he sinks.
ಗಾಳಿ ನೋಡ್ತಾನೆ, ಅಲೆಗಳು ಅಬ್ಬರಿಸುವಂಥದ್ದನ್ನು ನೋಡ್ತಾನೆ, ಆತನು ಮುಳುಗಲು ಆರಂಭಿಸುತ್ತಾನೆ.
There's a lesson there.
ಅಲ್ಲಿ ನಮಗೆ ಒಂದು ಪಾಠ ಇದೆ.
If you want to endure till the end and reach Jesus when he comes,
ನೀವು ಕಡೆಯವರೆಗೂ ತಾಳಿಕೊಂಡು ಯೇಸು ಸ್ವಾಮಿ ಬಂದಾಗ ಆತನನ್ನು ತಲುಪಬೇಕು ಅಂದಾದಲ್ಲಿ ನೀವು ನಿಶ್ಚಯಪಡಿಸಿಕೊಳ್ಳಬೇಕು, ಆತನನ್ನು ಮಾತ್ರ ನಾನು ನೋಡುವನಾಗ್ತೇನೆ ಅಂತ.
you got to make sure you look only at him. Don't look at the circumstances.
ಸನ್ನಿವೇಶಗಳನ್ನು ನೋಡಬಾರದು.
Don't be disturbed by what you read in the newspapers
ನೀವು ವಾರ್ತಾಪತ್ರಿಕೆಯಲ್ಲಿ ಏನೆಲ್ಲ ಓದುತ್ತೀರಲ್ಲ ಆ ವಿಷಯವಾಗಿ ಕದಲಬೇಡ್ರಿ ಅಥವಾ ತೊಂದರೆಗೀಡು ಮಾಡ್ಕೋಬೇಡ್ರಿ.
or what you hear the television reporters saying.
ಅಥವಾ ದೂರದರ್ಶನದ ವರದಿಗಾರರು ಏನೆಲ್ಲ ಹೇಳ್ತಾರಲ್ಲ ಅದರಿಂದ ನೀವು ತೊಂದರೆಗೀಡು ಮಾಡ್ಕೋಬೇಡ್ರಿ ಅಥವಾ ಕದಲಬೇಡ್ರಿ.
It doesn't make a difference. If you listen to all that, I guarantee you'll sink,
ಅದು ಅಷ್ಟು ವ್ಯತ್ಯಾಸ ತರೋದಿಲ್ಲ. ನೀವು ಅದನ್ನೆಲ್ಲ ಕೇಳಿಸ್ಕೊಳ್ಳೋದಾದರೆ ನಾನು ಗ್ಯಾರಂಟಿ ಕೊಡ್ತೇನೆ, ನೀವು ಮುಳುಗಿ ಹೋಗ್ತೀರಿ.
particularly nowadays.
ಪ್ರತ್ಯೇಕವಾಗಿ ನಮ್ಮ ಈ ದಿನಮಾನಗಳಲ್ಲಿ
Are you disturbed when you read something in the papers?
ನೀವು ವಾರ್ತಾಪತ್ರಿಕೆಯನ್ನು ನೋಡುವಾಗ ಅಥವಾ ಓದುವಾಗ ಅದರಿಂದ ನೀವು ಕದಲುತ್ತೀರಾ?
Peter also sank. You're not the first person.
ಪೇತ್ರನು ಕೂಡ ಮುಳುಗಿದನಲ್ಲಿ, ನೀವು ಮೊದಲ ವ್ಯಕ್ತಿ ಆಗಿರೋದಿಲ್ಲ.
Fear. Peter also, it says he was frightened.
ಭಯಪಡುವಂಥದ್ದು, ಪೇತ್ರನು ಕೂಡ ಭಯಪಟ್ಟನು ಅಂತ ಅಲ್ಲಿ ಹೇಳುತ್ತೆ.
Don't look at the wind and the waves. If you want to endure till the end, look at Jesus.
ನೀವು ಗಾಳಿಯನ್ನಾಗಲಿ ಅಲೆಯನ್ನಾಗಲಿ ನೋಡಲು ಹೋಗಬೇಡ್ರಿ. ನೀವು ಕಡೆಯವರೆಗೂ ತಾಳಿಕೊಳ್ಳಬೇಕು ಅಂದರೆ ಯೇಸುವನ್ನ ಮಾತ್ರ ನೋಡುವರಾಗಿರ್ರಿ
And also don't look at other people.
ಮತ್ತು ಇತರ ಜನರನ್ನು ಕೂಡ ನೋಡಲು ಹೋಗಬೇಡ್ರಿ.
You can lose your faith by looking at other people.
ನೀವು ಇತರ ಜನರನ್ನು ನೋಡುವುದರಿಂದ ನೀವು ನಿಮ್ಮ ನಂಬಿಕೆಯನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತದೆ.
People can threaten you.
ಜನರು ನಿಮಗೆ ಬೆದರಿಸಬಹುದು.
When people threaten us,
ಜನರು ನಮ್ಮನ್ನು ಕೂಡ ಬೆದರಿಸಿದರು.
we look at Jesus.
ನೀವು ಯೇಸುವನ್ನು ನೋಡುವವರಾಗಿರ್ರಿ.
Say, Lord,
ಹೇಳ್ರಿ, ಕರ್ತರೇ,
nobody could kill you till your time came.
ನಿಮ್ಮ ಸಮಯವು ಬರುವವರೆಗೂ ಯಾರೂ ಕೂಡ ನಿಮ್ಮನ್ನು ಕೊಲ್ಲಲು ಆಗುವುದಿಲ್ಲ.
Nobody could even capture you and take you to jail
ಯಾರೂ ಕೂಡ ನಿಮ್ಮನ್ನು ಹಿಡಿದುಕೊಂಡು ಸೆರೆಮನೆಗೆ ಹಾಕಲು ಆಗುವುದಿಲ್ಲ ನಿಮ್ಮ ಸಮಯವು ಬರುವವರೆಗೆ.
till your time came.
ನಿಮ್ಮ ಸಮಯವು ಬರುವವರೆಗೆ.
And no, I can walk like you.
ಇಲ್ಲ, ಆ ರೀತಿಯಲ್ಲಿ ಆಗೋಲ್ಲ. ಹೇಳ್ರಿ, ಕರ್ತರೆ, ನಾನು ನಿಮ್ಮಂತೆ ನಡಿಬೇಕು ಅಂತ.
He who says he abides in Christ must walk as he walked.
ಯಾರು ಕ್ರಿಸ್ತನಲ್ಲಿ ನೆಲೆಗೊಂಡಿದ್ದೇನೆ ಅಂತ ಹೇಳ್ತಾರೋ ಅವರು ಆತನು ನಡೆದಂತೆ ನಡೆಯಬೇಕು.
This is faith, to believe
ಇದು ನಂಬಿಕೆ ಅಂದರೆ ನಂಬುವುದು, ವಿಶ್ವಾಸ ಇಡುವುದು.
that Jesus came to earth,
ಯೇಸು ಸ್ವಾಮಿಯು ಇಹಲೋಕಕ್ಕೆ ಬಂದದ್ದು
made, Hebrews 2:17, made like his brethren in all things.
ಹಿಬ್ರಿಯ 2:17 ಹೇಳೋ ಪ್ರಕಾರ ಆತನು ಎಲ್ಲವುಗಳಲ್ಲಿ ತನ್ನ ಸಹೋದರರಿಗೆ ಸಮಾನವಾಗಿ ಮಾಡಲ್ಪಟ್ಟನು ಎಂಬುದಾಗಿ.
Hebrews 4:15, tempted like his brethren in all points.
ಹಿಬ್ರಿಯ 4:15 ಆತನು ತನ್ನ ಸಹೋದರರ ಹಾಗೆ ಸರ್ವ ವಿಷಯದಲ್ಲೂ ಶೋಧನೆಗೆ ಗುರಿಯಾದನು.
Walking on the same water.
ಅದೇ ನೀರಿನ ಮೇಲೆ ನಡೆಯುವಂಥದ್ದು.
Do you believe at that moment Jesus was walking as God
ನೀವು ನಂಬುತ್ತೀರಾ ಆ ಸಮಯದಲ್ಲಿ ಯೇಸುಸ್ವಾಮಿಯು ದೇವರಂತೆ ನಡೆದರು ಅಂತ ಅಥವಾ ಮಾನವನಂತೆ ನಡೆದರು ಅಂತ ನಂಬುತ್ತೀರೋ?
or as man? Walking as God, there's no problem.
ದೇವರಂತೆ ನಡೆಯುವುದು ಅಲ್ಲಿ ಏನು ಸಮಸ್ಯೆ ಇರೋದಿಲ್ಲ.
The miracle, Jesus walking on the water is a miracle.
ಅದು ಒಂದು ಮಹತ್ ಕಾರ್ಯ. ಯೇಸುಸ್ವಾಮಿಯು ನೀರಿನ ಮೇಲೆ ನಡೆಯುವಂಥದ್ದು ಒಂದು ಮಹತ್ ಕಾರ್ಯವೇ ಸರಿ.
God walking as God over the universe is not a miracle.
ದೇವರು ಸೃಷ್ಟಿಯ ಮೇಲೆ ದೇವರಂತೆ ನಡೆದಾಡುವಾಗ ಅದು ಮಹತ್ ಕಾರ್ಯ ಅಲ್ಲ.
But a human being walking on the water is a miracle.
ಆದರೆ ಮಾನವನು ನೀರಿನ ಮೇಲೆ ನಡೆಯುವಂಥದ್ದು ಮಹತ್ ಕಾರ್ಯವೇ ಸರಿ.
And that's what had made Peter have faith to say, you can do it, I can do it too.
ಅದನ್ನೇ ಪೇತ್ರನಿಗೆ ನಂಬಿಕೆ ಬರುವಂತೆ ಮಾಡಿದ್ದು. ನೀನು ಮಾಡೋದಾದರೆ ನಾನು ಕೂಡ ಅದನ್ನು ಮಾಡಬಲ್ಲೆ ಎಂಬುವಂಥ ನಂಬಿಕೆ.
That's why I believe in victory over sin.
ಅದಕ್ಕಾಗಿ ನಾನು ಪಾಪದ ಮೇಲೆ ಜಯವನ್ನ ನಂಬುತ್ತೇನೆ.
If you can do it, Lord, I can do it.
ಕರ್ತರೆ, ನೀವು ಅದನ್ನು ಮಾಡೋದಾದರೆ ನಾನು ಕೂಡ ಅದನ್ನು ಮಾಡಬಲ್ಲೆ.
And the devil has been a master for 2,000 years
2000 ವರ್ಷಗಳಿಂದ ಸೈತಾನನು ಅಂದರೆ ದೆವ್ವವು ನಿಪುಣನಾಗಿದ್ದಾನೆ.
to tell believers, oh, he did it as God. You can't walk like him.
ಅದಕ್ಕಾಗಿ ಸೈತಾನನು ವಿಶ್ವಾಸಿಗಳಿಗೆ ಈ ರೀತಿ ಹೇಳುತ್ತಾನೆ, ಆತನು ದೇವರಾಗಿ ಅದನ್ನು ಮಾಡಿದನು, ನೀವು ಆತನಂತೆ ನಡೆಯಲು ಆಗೋಲ್ಲ ಅಂತ.
And that's why you have believers with bad moods, discouraged, gloomy.
ಅದಕ್ಕಾಗಿ ವಿಶ್ವಾಸಿಗಳು ಬ್ಯಾಡ್ ಮೂಡ್ ಅನ್ನುವಂಥದ್ರಲ್ಲಿರ್ತಾರೆ, ನಿರುತ್ಸಾಹದಲ್ಲಿರ್ತಾರೆ, ಮಂದವಾಗಿರ್ತಾರೆ.
I remember I used to have bad moods, discouraged, anger, everything was there.
ನನಗಿನ್ನೂ ನೆನಪಿದೆ, ನಾನು ಕೂಡ ನಿರುತ್ಸಾಹಗೊಳ್ಳುತ್ತಿದ್ದೆ, ಬ್ಯಾಡ್ ಮೂಡಲ್ಲಿದ್ದೆ ಮತ್ತು ಕೋಪವನ್ನು ಮಾಡಿಕೊಳ್ಳುತ್ತಿದ್ದೆ.
But the year, about 35 years ago, 34 years ago or so, I got faith
ಆದರೆ 34 ವರ್ಷಗಳ ಹಿಂದೆ ನಾನು ನಂಬಿಕೆಯನ್ನು ಪಡೆದುಕೊಂಡೆ.
that Jesus came in the flesh.
ಯೇಸು ಸ್ವಾಮಿಯು ಮಾಂಸದಲ್ಲಿ ಬಂದರು,
And he walked, he was tempted like me in all points.
ಸರ್ವ ವಿಷಯಗಳಲ್ಲೂ ನನ್ನ ಹಾಗೆಯೇ ಶೋಧನೆಗೆ ಗುರಿಯಾದರು.
And I said, Lord, if you can do it, I can do it.
ನಾನು ಹೇಳಿದೆ, ಕರ್ತರೇ, ನೀವು ಅದನ್ನು ಮಾಡಿರೋದಾದರೆ ನಾನು ಕೂಡ ಅದನ್ನು ಮಾಡಬಲ್ಲೆ ಎಂಬುದಾಗಿ.
And I tell you in Jesus' name, this is the truth I say before God.
ನಾನು ನಿಮಗೆ ಯೇಸುವಿನ ನಾಮದಲ್ಲಿ ಹೇಳಲು ಇಷ್ಟಪಡುತ್ತೇನೆ, ದೇವರ ಎದುರುಗಡೆ ನಾನು ಸತ್ಯವನ್ನು ನುಡಿಯುತ್ತೇನೆ.
I'm never in a bad mood. 365 days of the year.
ನಾನು ಬ್ಯಾಡ್ ಮೂಡ್ ಅನ್ನುವಂಥ ಸ್ವಭಾವದಲ್ಲಿ ಇಲ್ಲವೇ ಇಲ್ಲ, ವರ್ಷದ 365 ದಿನವೂ ಕೂಡ.
Ask my wife to tell you the truth.
ನನ್ನ ಹೆಂಡತಿಯನ್ನು ನೀವು ಕೇಳ್ರಿ, ಅವರು ಸತ್ಯವನ್ನು ಹೇಳ್ತಾರೆ ಬೇಕಾದರೆ ನಿಮಗೆ.
Ask my children.
ನನ್ನ ಮಕ್ಕಳನ್ನು ಕೂಡ ಕೇಳ್ರಿ ನೀವು, ಯಾಕಂದರೆ ಅವರೇ ನನ್ನ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡಿರುವಂಥವರು.
They're the ones who know me the best. I can stand before God
ನಾನು ದೇವರ ಎದುರುಗಡೆ ನಿಂತ್ಕೊಂಡು
and say, it's gone.
ಈ ರೀತಿ ಹೇಳುತ್ತೇನೆ, ಅದು ಹೊರಟು ಹೋಗಿದೆ.
I don't say I got victory.
ನಾನು ಹೇಳೋದಿಲ್ಲ ನಾನು ಜಯವನ್ನು ಪಡೆದುಕೊಂಡೆ ಅಂತ.
I say Jesus keeps me from falling. That's my testimony.
ಯೇಸು ಸ್ವಾಮಿಯು ನನ್ನನ್ನು ಬೀಳದಂತೆ ತಪ್ಪಿಸಿ ಕಾಪಾಡಿದರು, ಅದೇ ನನ್ನ ಸಾಕ್ಷಿ.
When I was a child, I spoke like a child.
ನಾನು ಬಾಲಕನಾಗಿದ್ದಾಗ ಬಾಲಕನಂತೆಯೇ ಮಾತನಾಡಿದೆ.
When I grew up, I put away childish things.
ನಾನು ಬೆಳೆದವನಾದಾಗ ಮಕ್ಕಳಂತೆ ವರ್ತಿಸುವುದನ್ನು ಬಿಟ್ಟುಬಿಟ್ಟೆ.
When I was a child, I said, I got victory over sin.
ನಾನು ಬಾಲಕನಾಗಿದ್ದಾಗ ನಾನು ಪಾಪದ ಮೇಲೆ ಜಯ ಹೊಂದಿದೆ ಅನ್ನುವಂತೆ ಹೇಳಿದ್ದೆ.
Today I say, Jesus keeps me from falling.
ಇವತ್ತು ನಾನು ಹೇಳಬಲ್ಲೆ, ಯೇಸು ಸ್ವಾಮಿಯು ನನ್ನನ್ನು ಬೀಳುವಂಥದ್ದರಿಂದ ತಪ್ಪಿಸಿ ಕಾಪಾಡಿದ್ದಾರೆ ಅಂತ.
It's true, and He can keep you.
ಅದು ಸತ್ಯ, ನಿಮ್ಮನ್ನು ಕೂಡ ಆ ರೀತಿ ಕಾಪಾಡಬಲ್ಲರು.
Say like Peter, Lord, I trust you.
ಪೇತ್ರನಂತೆ ನೀವು ಹೇಳ್ರಿ, ಕರ್ತರೇ ನಾನು ನಿಮ್ಮಲ್ಲಿ ಭರವಸೆ ಇಡುತ್ತೇನೆ.
And keep your eyes on Him and you'll endure till the end.
ನೀವು ಆತನ ಮೇಲೆ ದೃಷ್ಟಿಯನ್ನು ಇಡ್ರಿ, ನೀವು ಕಡೆಯವರೆಗೂ ತಾಳಿಕೊಳ್ಳುವರಾಗ್ತಿರುವಾಗ.
If you're worried about this person's opinion, that person's opinion, you don't realize how much
ನೀವು ಬಹಳ ತಲೆ ಕೆಡಿಸ್ಕೊಂಡು ಬಿಟ್ಟಿರ್ತೀರಿ, ಚಿಂತೆಗೀಡಾಗ್ಬಿಟ್ಟಿರ್ತೀರಿ. ಈ ಮನುಷ್ಯನ ಅಭಿಪ್ರಾಯ ಏನಾಗಿದೆ, ಆ ಮನುಷ್ಯನ ಅಭಿಪ್ರಾಯ ಏನಾಗಿದೆ ನನ್ನ ಬಗ್ಗೆ ಅಂತ ನೀವು ಗ್ರಹಿಸ್ಕೊಳ್ಳೋದಿಲ್ಲ.
we are enslaved to the opinion of other believers.
ನಾವು ಇತರ ವಿಶ್ವಾಸಿಗಳ ಅಭಿಪ್ರಾಯದ ದಾಸರಾಗಿ ಬಿಟ್ಟಿರುತ್ತೇವೆ.
We think we are free from people's opinions. I'll tell you, they are circles.
ನಾವು ಯೋಚಿಸುತ್ತೇವೆ ಜನರ ಅಭಿಪ್ರಾಯದಿಂದ ನಾವು ಬಿಡುಗಡೆಯನ್ನು ಪಡೆದುಕೊಂಡಿದ್ದೇವೆ ಅಂತ. ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಇಲ್ಲಿ ವೃತ್ತಗಳು ಇವೆ.
First, we are free from the opinions of the world.
ಮೊದಲು ನಾವು ಲೋಕದ ಅಭಿಪ್ರಾಯದಿಂದ ಬಿಡುಗಡೆಯನ್ನು ಹೊಂದಬೇಕು.
I don't care what all my worldly friends say. Great.
ಓ, ನಾ ತಲೆ ಕೆಡಿಸ್ಕೊಳ್ಳೋದಿಲ್ಲ, ನನ್ನ ಲೋಕದ ಸ್ನೇಹಿತರು ಏನು ಹೇಳ್ತಾರೆ ಅಂತ. ಒಳ್ಳೆಯದು.
You come inside another circle.
ಈಗ ಒಳಗಡೆ ಮತ್ತೊಂದು ವೃತ್ತಕ್ಕೆ ಪ್ರವೇಶಿಸುತ್ತೀರಿ.
Now I'm only concerned about the opinion of my believers.
ಈಗ ನಾನು ನನ್ನ ಸಹ ವಿಶ್ವಾಸಿಗಳ ಅಭಿಪ್ರಾಯದ ಕುರಿತಾಗಿ ಕಾಳಜಿ ಹೊಂದಿರುತ್ತೇನೆ.
Then a time comes when you get rid of all the Babylonian believers and now you're
ಸಮಯ ಬಂದಿರತ್ತೆ, ನೀವು ಬ್ಯಾಬಿಲೋನಿನ ವಿಶ್ವಾಸಿಗಳ ಒಂದು ವೃತ್ತದಿಂದ ಹೊರಗೆ ಬಂದ್ಬಿಟ್ಟಿರ್ತೀರಿ.
concerned about the opinion of the Jerusalem believers. That's also a slavery.
ಈಗ ನೀವು ಯೆರೂಸಲೇಮಿನ ವಿಶ್ವಾಸಿಗಳ ಅಭಿಪ್ರಾಯದ ಕುರಿತಾಗಿ ಕಾಳಜಿ ಹೊಂದಿರ್ತೀರಿ, ಅದು ಕೂಡ ದಾಸತ್ವ.
And then, the circle gets smaller and smaller.
ನಿಮಗೆ ಗೊತ್ತಾ, ವೃತ್ತವು ಬರ್ತಾ ಬರ್ತಾ ಚಿಕ್ಕದಾಗುತ್ತಾ ಹೋಗುತ್ತದೆ ಅಂತ.
Now I'm only concerned about the opinion of my elder brothers. That's also a slavery.
ಈಗ ನಾನು ನನ್ನ ಸಭಾ ಹಿರಿಯರ ಅಭಿಪ್ರಾಯದ ಕುರಿತಾಗಿ ಕಾಳಜಿ ಹೊಂದಿರುತ್ತೇನೆ, ಅದು ಕೂಡ ದಾಸತ್ವ.
Get into that circle where it's only you and Jesus.
ಈ ಒಂದು ವೃತ್ತಕ್ಕೆ ಬನ್ರಿ ನೀವು ಮತ್ತು ಯೇಸು ಇರುವಂಥ ಸ್ಥಳ ಅದು.
Then you'll really be free.
ಆಗ ನೀವು ನಿಜವಾಗ್ಲೂ ಸ್ವತಂತ್ರರಾಗಿರುತ್ತೀರಿ, ಅಂದರೆ ಬಿಡುಗಡೆ ಹೊಂದಿರುತ್ತೀರಿ.
Lord, now I'm really free.
ಕರ್ತರೆ, ಈಗ ನಾನು ನಿಜವಾಗ್ಲೂ,
I'll tell you, it's a battle.
It's not easy.
ಬಿಡುಗಡೆ ಹೊಂದಿದ್ದೇನೆ ಅಂತ ಹೇಳುವವರಾಗ್ತೀರಿ. ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಅಷ್ಟು ಸುಲಭ ಅಲ್ಲ ಇದು ಹೋರಾಟ.
And even if you get there, you find every now and then you slip back into one of these other circles.
ನೀವು ಕಂಡುಕೊಳ್ತೀರಿ, ನೀವು ಈ ವೃತ್ತಕ್ಕೆ ಬಂದಿದ್ರೂ ಕೂಡ ಆಗೊಮ್ಮೆ ಈಗೊಮ್ಮೆ ಹಿಂದಿನ ವೃತ್ತಕ್ಕೆ ಜಾರಿ ಬೀಳುತ್ತಿರುವುದನ್ನು.
I'm being honest.
ನಾನು ಪ್ರಾಮಾಣಿಕನಾಗಿರಬೇಕು.
I found it like that in my own life. And
ನಾನು ನನ್ನ ಸ್ವಂತ ಜೀವಿತದಲ್ಲಿ ಇದನ್ನು ಕಂಡುಕೊಂಡಿದ್ದೇನೆ.
I said, Lord, I'm determined. I'm going to stay in that most holy place
ನಾನು ಹೇಳಿದ್ದೇನೆ, ಕರ್ತರೆ, ನಾನು ನಿರ್ಧಾರ ಮಾಡ್ತೇನೆ, ನಾನು ಆ ಒಂದು ಅತಿ ಪರಿಶುದ್ಧ ಸ್ಥಳದಲ್ಲಿ ಇರಬೇಕು.
where it's only God and me. That's it.
ಅಲ್ಲಿ ನಾನು ಮತ್ತು ದೇವರು ಇಬ್ಬರೇ, ಅಷ್ಟೇ ಸಾಕು.
It's a wonderful place to be
ಅದು ಅದ್ಭುತವಾದ ಸ್ಥಳ, ಅಲ್ಲಿ ನೆಲೆಸುವಂಥದ್ದು.
in. Initially, we are in the outer court trying to impress all the other believers. Then we get into the
ಪ್ರಾರಂಭದಲ್ಲಿ ನಾವು ಹೊರಾಂಗಣದಲ್ಲಿರ್ತೇವೆ, ಇತರ ವಿಶ್ವಾಸಿಗಳನ್ನು ಮೆಚ್ಚಿಸುವಂಥ ಪ್ರಯತ್ನದಲ್ಲಿರುತ್ತೇವೆ.
holy place where it's only the priests and the people who are there.
ಪವಿತ್ರ ಸ್ಥಳದಲ್ಲಿ ಶಾಸ್ತ್ರಿಗಳು ಅಥವಾ ಯಾಜಕರು ಮಾತ್ರ ಇರ್ತಾರೆ ಮತ್ತು ಅಲ್ಲಿರುವಂಥ ಕೆಲವು ಜನ ಇರ್ತಾರೆ.
But finally, we get to the most holy place, it's only God.
ಕಡೆಯದಾಗಿ ನಾವು ಅತಿ ಪವಿತ್ರ ಸ್ಥಳಕ್ಕೆ ಪ್ರವೇಶಿಸುತ್ತೇವೆ, ಅಲ್ಲಿ ನಾನು ಮತ್ತು ದೇವರು ಮಾತ್ರ.
So that's the meaning of looking unto Jesus.
ಅದೇ ಅರ್ಥ ಯೇಸುವಿನ ಮೇಲೆ ದೃಷ್ಟಿ ಇಟ್ಟು ನಡೆಯುವುದು ಅಂದರೆ.
I'm not to look at the reports
ನಾನು ವರದಿಗಳನ್ನು ನೋಡುವವನಾಗಿರಬಾರ್ದು.
and what's happening in the world and circumstances and
ಲೋಕದಲ್ಲಿ ಏನಾಗ್ತಾ ಇದೆ, ಸನ್ನಿವೇಶಗಳು ಹೇಗೆ ತಿರುಗುತ್ತಾ ಇದೆ ಅದರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೋಬಾರ್ದು.
global warming. And I mean, there's a little island I heard
ಜಾಗತಿಕ ತಾಪಮಾನ ಹೇಗಿದೆ ಅದ್ರ ಬಗ್ಗೆ ಎಲ್ಲ ಅಷ್ಟು ತಲೆ ಕೆಡಿಸ್ಕೋಬಾರ್ದು. ನಾನು ಕೇಳಿಸ್ಕೊಂಡಿದ್ದೆ ಒಂದು ದ್ವೀಪದ ಕುರಿತಾಗಿ, ಆ ಒಂದು ಪೆಸಿಫಿಕ್ ಸಾಗರದ ಮಧ್ಯದಲ್ಲಿ
in the middle of the Pacific, number of islands called Tuvalu. Have you ever heard of it?
ಅನೇಕ ದ್ವೀಪಗಳು ಸೇರಿ ಟುವಾಲು ಅನ್ನುವಂಥ ಒಂದು ದ್ವೀಪ. ಅದರ ಬಗ್ಗೆ ಕೇಳಿಸ್ಕೊಂಡಿದ್ದೀರಾ?
I never heard of it till the other day.
ನಾನು ಒಂದು ದಿನದವರೆಗೆ ಅದನ್ನು ಕೇಳಿಸ್ಕೊಂಡಿರಲಿಲ್ಲ.
Tuvalu, Tuvalu. It's about
Tuvalu ಅನ್ನುವಂಥ ಒಂದು ದ್ವೀಪ, ಅದು ಯಾವುದ್ರ ಬಗ್ಗೆ ಅಪ್ಪ ಅಂದರೆ
8, 9 islands or something like that.
8 ಅಥವಾ 9 ದ್ವೀಪಗಳು ಆ ರೀತಿಯಾಗಿ ಏನೋ ಒಂದು ಹೇಳುವಂಥದ್ದಲ್ಲಿ
And they are concerned that if
ಅವು ಯಾವುದ್ರ ಬಗ್ಗೆ ಕಾಳಜಿ ಹೊಂದಿರ್ತವಪ್ಪ ಅಂದರೆ, ಒಂದು ವೇಳೆ
things get hotter on the earth and the
ಭೂಲೋಕದಲ್ಲಿ ತಾಪಮಾನವು ಹೆಚ್ಚಿದಷ್ಟು
ice in the Arctic and the Antarctic melts, the whole island will be wiped out.
Arctica ಮತ್ತು ಅಂಟಾರ್ಕ್ಟಿಕಾ ಅನ್ನುವಂಥ ಮಂಜುಗಡ್ಡೆ ಇರುವಂಥ ದ್ವೀಪಗಳು ಕರಗಿ ಅಳಸಿ ಹೋಗ್ಬಿಡ್ತವೆ ಸಂಪೂರ್ಣವಾಗಿ.
The country will disappear
ಆ ರಾಷ್ಟ್ರವು ಕಾಣದೆ ಹೋಗ್ಬಿಡುತ್ತೆ ಆ ಒಂದು ಸಮುದ್ರದ ಕೆಳಗಡೆ.
under the ocean. Maldives Islands is another country that's fearing that.
Maldives ಅನ್ನುವಂಥ ಮತ್ತೊಂದು ರಾಷ್ಟ್ರ ಅಥವಾ ದೇಶವು ಅದರ ಬಗ್ಗೆ ಭಯಪಡುತ್ತದೆ.
Supposing I was living in the Maldives,
ಒಂದು ವೇಳೆ ನಾನು ಮಾಲ್ಡೀವ್ಸ್ ಅನ್ನುವಂಥ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದೆ ಅಂದರೆ,
and all this conference going on about global warming and all the people talking about this, that, and the other, and
ಆ ಒಂದು ಜಾಗತಿಕ ತಾಪಮಾನದ ಕುರಿತಾಗಿ ಕಾನ್ಫರೆನ್ಸ್ಗಳು ನಡೀತಾ ಇರುತ್ತೆ, ಜನರು ಅದ್ರ ಬಗ್ಗೆ ಇದ್ರ ಬಗ್ಗೆ ಮಾತನಾಡುತ್ತಿರುತ್ತಾರೆ.
all the powerful nations are not bothered about giving up.
ಎಲ್ಲ ಶಕ್ತಿಶಾಲಿ ರಾಷ್ಟ್ರಗಳು ಬಿಟ್ಟು ಕೊಡುವ ಬಗ್ಗೆ ತಲೆಕೆಡಿಸಿಕೊಳ್ಳುತ್ತಿರುವುದಿಲ್ಲ.
What would happen?
ಏನಾಗತ್ತವಾಗ?
And supposing I can't migrate,
ನಾನು ವಲಸೆ ಹೋಗಲು ಸಾಧ್ಯವಾಗಿರುವುದಿಲ್ಲ ಎಂದು ಭಾವಿಸೋಣ.
I have to live in Maldives all my life.
ನಾನು ನನ್ನ ಜೀವಿತ ಪೂರ್ತಿ ಮಾಲ್ಡೀವ್ಸ್ನಲ್ಲಿ ಜೀವಿಸಬೇಕಾಗಿರುತ್ತದೆ.
I would look at Jesus.
ನಾನು ಯೇಸುವನ್ನ ನೋಡುವವನಾಗಿರುತ್ತೇನಾಗ.
I say, Lord, when Peter went underwater, you took care of him.
ಕರ್ತರೆ, ಪೇತ್ರನು ನೀರಿನ ಮೇಲೆ ನಡೆದಾಗ ನೀವು ಆತನನ್ನ ನೋಡಿಕೊಂಡ್ರಿ.
So if Maldives goes underwater, you'll take care of me. I believe that.
ಈ ಮಾಲ್ಡೀವ್ಸ್ ಪ್ರದೇಶವು ನೀರಿನ ಕೆಳಗೆ ಹೋದಾಗ ನೀವು ನನ್ನ ಬಗ್ಗೆ ಕಾಳಜಿ ವಹಿಸುತ್ತೀರಿ, ನಾನು ನಂಬುತ್ತೇನೆ.
Somehow or the other.
ಯಾವುದೋ ಒಂದು ರೀತಿಯಲ್ಲಿ ನನ್ನನ್ನು ನೋಡ್ಕೊಳ್ತೀರಿ.
You will arrange some supernatural rescue for me.
ನೀವು ನನಗಾಗಿ ಯಾವುದೋ ಒಂದು ದಿವ್ಯ ಶಕ್ತಿಯನ್ನ ಸಿದ್ಧತೆ ಮಾಡ್ತೀರಿ ತಪ್ಪಿಸಲು.
If my time on earth is not yet over, if my time on earth is over, that's fine.
ಅದು ಯಾಕಪ್ಪ ಅಂದರೆ ನನ್ನ ಸಮಯವು ಇಹಲೋಕದಲ್ಲಿ ಇನ್ನೂ ಮುಗಿದಿರುವುದಿಲ್ಲ. ಒಂದು ವೇಳೆ ನನ್ನ ಇಹಲೋಕದ ಸಮಯ ಮುಗಿದಿತ್ತಪ್ಪ ಅಂದರೆ ಪರವಾಗಿಲ್ಲ.
What I want to say is,
ನಾನು ಏನು ಹೇಳುತ್ತಿದ್ದೇನಪ್ಪ ಅಂದರೆ, ನೀವು ಎಳೆಯಲ್ಪಡುವುದಿಲ್ಲ, ಸೆಳೆತಕ್ಕೆ ಸಿಕ್ಕುವುದಿಲ್ಲ.
you cannot drown if you're trusting in Christ, in sin or anything.
ನೀವು ಕ್ರಿಸ್ತನಲ್ಲಿ ಭರವಸೆ ಇಟ್ಟರೆ ಪಾಪವಾಗಲಿ ಅಥವಾ ಇನ್ಯಾವುದೇ ಆಗಲಿ ನಿಮ್ಮನ್ನು ಎಳೆದುಕೊಳ್ಳಲು ಆಗುವುದಿಲ್ಲ.
It's a wonderful life.
ಇದು ಒಂದು ಅದ್ಭುತಕಾರಿಯಾದಂಥ ಜೀವಿತ.
Faith, endure, endure. Lord, I'm looking at you.
ನಂಬಿಕೆಯು ತಾಳಿಕೊಳ್ಳುತ್ತದೆ, ತಾಳಿಕೊಳ್ಳುತ್ತದೆ. ಕರ್ತರೇ, ನಾನು ನಿಮ್ಮನ್ನು ನೋಡುವವನಾಗಿರುತ್ತೇನೆ.
I'm going to come till the end.
ನಾನು ಕಡೆಯವರೆಗೂ ಬರುವವನಾಗಿರುತ್ತೇನೆ.
And this is the only way our heart can be at rest.
ಈ ಒಂದು ರೀತಿಯಲ್ಲಿ ಅಥವಾ ಮಾರ್ಗದಲ್ಲಿ ನಮ್ಮ ಹೃದಯವು ವಿಶ್ರಾಂತಿಯಲ್ಲಿ ಇರಲು ಸಾಧ್ಯ.